Hi viewers, welcome to Flavour by Sheeba channel. Weather ತುಂಬ ಕೋಲ್ಡ್ ಇದೆ ಅಲ್ವಾ? ಈವ್ನಿಂಗ್ ಒಂದು ಸ್ನ್ಯಾಕ್ಸ್ಗೆ ಒಂದು ಫೈನಾಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿಕೊಂಡು ಕಾಫಿ ಜೊತೆಗೆ ತಿನ್ನೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ಆಮೇಲೆ ನಿಮಗೆ ಖುಷಿ ಆದರೆ ಒಂದು ಲೈಕ್ ಕೂಡ ಕೊಡಿ. ಹಾಗೆ ನಾನು ಏನು ಮಾಡ್ತೀನಿ ಅದನ್ನು ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಈಗ ಚಳಿಗೆ ಅಂತ ಮಾಡ್ತಾಯಿದ್ದೀನಿ, ನೀವು ಮನೇಲಿ ನನ್ನ ಜೊತೆಗೆ ಮಾಡಿ. ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಇದು ಮೆಣಸಿನ್ಕಾಯಿ ಬಜ್ಜಿ ಇದು. ಅದನ್ನು ಹಾಗೆ ಹಾಫ್ ಆಗಾಗಲಿ ಅಥವಾ ಉಂಡೆ ಆಗಿ ಹಂಗೆ ಫ್ರೈ ಮಾಡಿದ್ರೆ ಚೆನ್ನಾಗಿ ಅನಿಸಲ್ಲ, ಬೆಂಡ್ ಥರ ಅನಿಸ್ಬಿಡುತ್ತೆ. ನೋಡಿ, ಒಂದು ನಾಲ್ಕೇ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಒಂದು ಮೆಣಸಿನ್ಕಾಯಿನ ನಾಲ್ಕು ಭಾಗ ಆಗಿ ಉದ್ದಕ್ಕೆ ಕಟ್ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನಾವು ಆ ಬಜ್ಜಿ ತಿನ್ನುವಾಗ ಒಂಥರ ಬೆಂಡ್ ಬೆಂಡ್ ಥರ ಅನಿಸುತ್ತೆ. ಇದು ಜೊತೆಗೆ ತಿನ್ನುವಾಗ ಒಂದು ಕ್ರಿಸ್ಪಿಯಾಗಿರುತ್ತೆ, ಅದ್ರ ಜೊತೆಗೆ ಮೆಣಸಿನ್ಕಾಯಿನೂ ತಿಂದಂಗೆ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಮಗೆ ಹಿಟ್ಟಿಗೆ ಕಲಿಸ್ಕೊಳ್ಳೋಣ ಏನು ಬೇಕು ಅಂತೇಳಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ಮೇಲೆ ಆ ಕಡಲೆ ಹಿಟ್ಟು ಎಷ್ಟಿದೆಯೋ ಅದರದ್ದು ಕಾಲು ಭಾಗ ಅಕ್ಕಿ ಹಿಟ್ಟು, ರೈಸ್ ಫ್ಲೋರ್ ಇದು, ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಅಚ್ಕಾರದ ಪುಡಿ 1 ಸ್ಪೂನು, ಮತ್ತು ಜೀರಿಗೆ ಪೌಡ್ರು 1 ಸ್ಪೂನ್ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಇಂಗು ಕೂಡ ಸ್ವಲ್ಪ ಹಾಕಬೇಕು. ಜೀರಿಗೆ, ಇಂಗು ಇದೆಲ್ಲ ಇದ್ದರೆ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ಆಮೇಲೆ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಬೇಕು. ನೀರು ಹಾಕಿ ಕೈಯಲ್ಲಿ ಚೆನ್ನಾಗಿ ಕಲಸಿ ಗಟ್ಟಿ ಹದದಲ್ಲಿ ಇರಬೇಕು, ನೀರು ಹಾಕ್ಬಿಡ್ಬಾರ್ದು. ಹಂಗಾದರೆ ಮೆಣಸಿನ್ಕಾಯಿಗೆ ಅಜ್ಲಿಕ್ಕೆ ಆಗೋದಿಲ್ಲ. ನೋಡಿ ಎಷ್ಟು ಗಟ್ಟಿಯಾಗಿದೆ, ಪಾತ್ರೆಯಲ್ಲಿ ಅಲ್ಲಾಡ್ಸಿದ್ರೆ ತಿರುಗಬಾರ್ದು, ಆ ಥರ ಇರಬೇಕು. ಅದಾದಮೇಲೆ ಒಂದು ಬಾಣಲಿಲಿ ಎಣ್ಣೆ ಇಡಿ, ಎಣ್ಣೆ ಬಿಸಿ ಆಗ್ತಾಯಿರಲಿ. ಆಗ ಈ ಮೆಣಸಿನ್ಕಾಯಿನ ಇದರೊಳಗಡೆ ಡಿಪ್ ಮಾಡಿಬಿಟ್ಟು ಎಣ್ಣೆಗೆ ಹಾಕಬೇಕು. ನೋಡಿ, ಈ ಥರ ಉದ್ದುದ್ದಕ್ಕೆ ಹಾಕಬೇಕು. ಈ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಏನು ಅಂದರೆ ಕ್ರಿಸ್ಪಿಯಾಗಿರುತ್ತೆ ಬಜ್ಜಿ. ಯಾವುದೇ ಬಜ್ಜಿ ಮಾಡುವಾಗ ನಾವು ಕಡಲೆ ಹಿಟ್ಟು ಜೊತೆಗೆ ಒಂದು ಸ್ವಲ್ಪ ಅದರದ್ದು ಕಾಲು ಭಾಗದಷ್ಟು, ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ತೊಂದರೆ ಇಲ್ಲ, ಅಕ್ಕಿ ಹಿಟ್ಟು ಹಾಕಿಕೊಟ್ರೆ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೆ ಅದನ್ನು ಹಾಕೋದಷ್ಟೇ. ಮತ್ತು ಅದರಲ್ಲಿ ಜೀರಿಗೆ, ಹಿಂಗು ಎಲ್ಲವೂ ಸೇರಿ ಇದು ಬಿಸಿ ಬಜ್ಜಿ ಕ್ರಿಸ್ಪಿಯಾಗಿರುತ್ತೆ. ಜೊತೆಗೊಂದು ಟೀನೂ ಇದ್ದರೆ ಸೂಪರಾಗಿರುತ್ತೆ. ನೀವು ಮನೇಲಿ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.